ಗ್ರಹಣ ನಂತರಗಳಲ್ಲಿ, ಗ್ರಹಣದ ಗ್ರಹಣ ಕಾಲದಲ್ಲಿ ರಾಜಕೀಯಗಳಲ್ಲಿ ವೈರಿಗಳೇ ಜಾಸ್ತಿ ಆಗ್ತಾರೆ. ಬಿ ಜೆ ಪಿ ಪಕ್ಷಕ್ಕೂ ಗಂಡಾಂತರವಿದೆ, ಕಾಂಗ್ರೆಸ್ ಪಕ್ಷಕ್ಕೂ ಗಂಡಾಂತರವಿದೆ. ಆ ಗಂಡಾಂತರದಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ದೊಡ್ಡ ಒಂದು ಪೆಟ್ಟೇ ಬೀಳುತ್ತೆ. ಈಗಿಂದ ಹಿಡಿದು ಮುಂದಿನ ಮೇ ಒಳಗೆ ದೊಡ್ಡ ಪೆಟ್ಟಾಗುತ್ತೆ. ಅದು ಯಾರನ್ನು ಕದಲಿಸುತ್ತೆ ಅದು ಅರ್ಥವಾಗದ ಒಂದು ವಿಚಾರ. ಆದರೂ ಕೂಡ ಪ್ರಧಾನಿಯವರು ಬೇಹುಗಾರಿಕೆಯನ್ನು ಕಾಪಾಡಿಕೊಂಡು ತುಂಬ ಎಚ್ಚರವಾಗಿ ಹೋಗಬೇಕು. ದೇಶ ವಿದೇಶಗಳು ನಮ್ಮ ಆಗುಹೋಗುಗಳಲ್ಲಿ ಅವರು ಆಗು ಹೋಗುಗಳಲ್ಲಿ ಪಾತ್ರವಹಿಸಿ ಅವರೇ ಒಂದು ಏನಾದ್ರು ಸೃಷ್ಟಿ ಮಾಡ್ತಾರೋ ಅಥವಾ ಅವರೇ ಎಲ್ಲ ಸೇರಿ ರಾಷ್ಟ್ರವನ್ನು ಒಡೆಯಕ್ಕೆ ಮಾಡ್ತಾರೋ ಅಥವಾ ಅವ್ರ ಗುರಿ ಮೋದಿ ನಿಲ್ಲಿಸಬೇಕೋ ಅದು ಪರಮಾತ್ಮನಿಗೆ ಗೊತ್ತಾಗಬೇಕು. ಅಂಥ ಒಂದು ಘಟನೆ ಅಂತೂ ನಡೆದೇ ನಡೆಯುತ್ತೆ, ಅದರಲ್ಲಿ ಅನುಮಾನ ಬೇಡ. ಅದರಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಎರಡು ಸಮಭಾಗಕ್ಕೆ ಹೋಗುತ್ತೆ ಅಂತ ಹೇಳಬಲ್ಲೆ ನಾನು. ಯಾರು ನಾನೇ ಏಕಾಂಗಿಯಾಗಿ ಒಬ್ಬನೇ ಒಂದೇ ಪಕ್ಷ ಬರುತ್ತೆ ಅಂತ ಅಲ್ಲಿ ಪ್ರಶ್ನೆ ಬರೋದು. ಎರಡೆರಡು ಮೂರು ಮೂರು ಪಕ್ಷ ಆಗಿ ಬರಬಹುದು. ಆದರೆ ಏನಾಗಿದೆ ಅಂತಂದರೆ ಮೋದಿಯವರ ಒಂದು ಪ್ರಾಬಲ್ಯ ಅಥವಾ ಜನಾನುರಾಗ ಕುಗ್ಗಿದ್ರೂ ಕೂಡ ಅವರನ್ನು ಅಲುಗಾಡಿಸೋರು ಯಾರನ್ನು ಹುಟ್ಟೇ ಇಲ್ಲ. ಏಕಾಂಗಿಯಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬಿ ಜೆ ಪಿ ಸರ್ಕಾರ ಎಲ್ಲ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಒಂದೇ ಈಗ ಎರಡು ವರ್ಷ ಕೆಳಗೆ ನಾವೆಲ್ಲ ಹೇಳಿದರು ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ. ಒಂದು ಉದ್ಯೋಗ ಶುರು ಮಾಡೋಕ್ಕಾಗಲಿಲ್ಲ, ಯಾವುದೇ ಒಂದು ಉದ್ಯಮಿಗಳು ಶುರು ಮಾಡೋಕ್ಕಾಗಲಿಲ್ಲ, ರೈತರಿಗೆ ಪರಿಹಾರ ಪರಿಹಾರ ಕೊಡೋಕ್ಕಾಗಲಿಲ್ಲ. ಯುವಕರನ್ನ ನೀವು ಯುಗ ನೀವು ಅವ್ರಿಗೆ ಉದ್ಯೋಗವನ್ನು ಕೊಡದಲೆ ನೀವು ಅವರನ್ನು ಒಂದು ಕೆಟ್ಟ ಒಂದು ಪಾತಾಳಕ್ಕೆ ದೂಗ್ತಾ ಇದ್ದೀರ. ಅವರು ನಾಳೆ ಅವರೇ ರೌಡಿಗಳು ಎಲ್ಲ ಆಗೋದು. ಇಷ್ಟು ಓದಿ ಕೆಲಸ ಸಿಗ್ದಲೆ ಇಡೀ ರಾಷ್ಟ್ರಾದ್ಯಂತ ಎಲ್ಲ ನೀವು ಬೇರೆಯವ್ರಿಗೇನೆ ಅದನ್ನು ಎಂಥದ್ದು ಏಜೆನ್ಸಿಗಳು ಕೊಟ್ಬಿಟ್ಟು ಉದ್ಯೋಗನ ಅಲ್ಲಿಂದ ಪಡ್ಕೊಂಡು ಸರ್ಕಾರಿ ಸರ್ಕಾರ ಯಾಕೆ ಇರಬೇಕಾಗಾರೆ? ಸರ್ಕಾರ ಲಾಭ ಮಾಡೋಕ್ಕಲ್ಲ ಇರೋದು, ಉದ್ಯೋಗ ಕೊಡಲೇಬೇಕಾಗಿತ್ತಲ್ವ. ಎಲ್ಲ ಅದೆಂಥ ಸಂಸ್ಥೆಗಳಿದೆಯಲ್ಲ ಅಲ್ಲಿಂದ ತೊಗೊಂಡು ಯಾರೋ ಒಬ್ಬನ ಎಂಪ್ಲಾಯ್ಮೆಂಟ್ ಅವ್ನು ಕೊಡ್ತಾನೆ, ಅವನು ಶ್ರೀಮಂತ ಆಗ್ತಾ ಇದ್ದಾನೆ. ಇವ್ರಿಗೆ ಮಾತ್ರ ಬರೋ ಹನ್ನೆರಡು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಸಾವಿರ. ಎಲ್ಲರನ್ನೂ ಕೇಳಿದ್ದೀವಿ ನಾನು ಕೂಡ, ಎಲ್ಲಿ ಗುರುಗಳೇ ಕೊಡೋದಿಲ್ಲ ನಮಗೆ ಅಂತ. ಅದ್ರ ಬದಲು ವರ್ಷಕ್ಕೆ ಎಷ್ಟು ಜನಕ್ಕೆ ಉದ್ಯೋಗ ಕೊಡಿ ಅಂತ ಬರಲಿ, ಎಲ್ಲ ಗ್ಯಾರಂಟಿ ಕೊಡ್ತೀರಾ? ಗ್ಯಾರಂಟಿ ಕೊಟ್ಟು ಉದ್ಯೋಗ ಕೊಡಬಾರ್ದು ನೀವು. ನಿಲ್ಲಿಸಿ ಮೊದಲು ಏಜೆನ್ಸಿನ ತೊಗೊಳೋದು ನಿಲ್ಲಿಸಿ, ಅದನ್ನು ಅದು ಫುಲ್ ಸ್ಟಾಪ್ ಹಾಕಿ. ಹುಡುಗರು ಯುವಕರು ಎಲ್ಲ ಬದುಕು ಉಳಿಲಿ ಪಾಪ ಅವರು. ಈ ರೀತಿಯ ಧಾನ್ಯಗಳ ಮೇಲೆ ನೀವು ಜಿ ಎಸ್ ಟಿ ಹಾಕಿ ಹಾಕಿ ತೊಗೊಂಡೋಗ್ತಾರೆ, ಯಾರು ತಿನ್ನೋಕ್ಕಾಗುತ್ತೆ? ನೀವು ಜಿ ಎಸ್ ಟಿ ಏನೋ ದೊಡ್ಡದಾಗಿ ಹೇಳಿದ್ದೀರಾ, ಯಾರಿಗೂ ಉಪಯೋಗ ಆಗಿದೆ ಅದರಿಂದ?
ನಿಮ್ದು ಯಾವುದೋ ಸೋಪು ಟೂತ್ ಪೇಸ್ಟು ಅದರ ಮೇಲೆ ಇದೆಯೇ ಹೊರ್ತುನುವೆ ತಿನ್ನೋ ಆಹಾರಕ್ಕೆ ನೀವು ಜಿ ಎಸ್ ಟಿ ಇದೆಯಲ್ಲ ಇನ್ನೂ ಅದನ್ನು ತೆಗೆಯೋ ಪ್ರಯತ್ನ ಮಾಡಬೇಕು. ಅದರಿಂದ ಮೋದಿ ಪಾಪ್ಯುಲಾರಿಟಿ ಜಾಸ್ತಿ ಆಗುತ್ತೆ. ಮೋದಿಗಳಿನ್ನೂ ಜನಾನುರಾಗಿ ಆಗ್ತಾರೆ. ದವಸ ಧಾನ್ಯಗಳ ಮೇಲೆ ಮನುಷ್ಯರು ತಿನ್ನೋ ಆಹಾರದ ಮೇಲೆ ಜಿ ಎಸ್ ಟಿ ತೆಗೆದ್ರೆ ತುಂಬ ಪ್ರಭಾವಿತ ವ್ಯಕ್ತಿ ಆಗ್ತಾರೆ ಅಂತ ಧಾರಾಕಾರವಾಗಿ ಹೇಳಬಲ್ಲೆ ನಾನು.